ಧಿಕ್ಕಾರ, ಧಿಕ್ಕಾರ.
ಹಲ್ಲೆ ಮಾಡಿದವರ ಮೇಲೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಹಲ್ಲೆ ಮಾಡಿದವರ ಮೇಲೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಹಲ್ಲೆ ಮಾಡಿದವರ ಮೇಲೆ ಧಿಕ್ಕಾರ.
ಹೇಳ್ರಿ, ಮಾತಾಡ್ರಿ ಯಾರು. ಹೇಳಿ.
ನಾನು ಯಮನೇಶ್ ಬಿರಾದರ, ಕರ್ನಾಟಕ ರಾಜ್ಯ ಭೂಮಾಪನ ಸರ್ಕಾರಿ ನೌಕರ ಸಂಘದ ನಿ- ನಿರ್ದೇಶಕ ಹಾಗೂ ರಾಜ್ಯ ಭೂಮಾಪನ ಕಾರ್ಯನಿರ್ವಾಹಕ ಸಂಘದ ತಾಲೂಕು ಅಧ್ಯಕ್ಷ ಗ- ತಾಲೂಕು ಅಧ್ಯಕ್ಷ ಘಟಕ ಇಂಡಿ. ಇವತ್ತು ನಾವೇನು ಮುಷ್ಕರ ಹಮ್ಮಿಕೊಂಡಿದ್ದೀವಿ, ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದ ಉದ್ದೇಶ ಏನಂದ್ರೆ, ನಮ್ಮ ಸರ್ಕಾರಿ ಭೂಮಾಪಕರ ಮೇಲೆ ಭೂಮಾಪಕರು ಸರ್ಕಾರಿ ರಸ್ತೆ ಮಾನ್ಯ ತಹಶೀಲ್ದಾರ್ ಸಾಹೇಬರ ಆದೇಶ ಮೇರೆಗೆ ಆ, ಲೋಣಿ ಬಿ ಕೆ ಸರ್ ಚಡಚಣ ತಾಲೂಕಿನ ಲೋಣಿ ಬಿ ಕೆ ಸರ್ವೆ ನಂಬರ್ ಮೂರು ನಲವತ್ತೆರಡು ಸರ್ವೆ ನಂಬರ್ ದಾರಿ ರಸ್ತೆ ಕುರಿತು ಅಳತೆ ಮಾಡಕ್ಕೆ ಹೋದಾಗ ಅಲ್ಲಿ ಅಲ್ಲಿರ್ತಕ್ಕಂಥ ಮೂರು ನಲವತ್ತೆರಡರ ಸರ್ವೆ ನಂಬರ್ ಮಾಲೀಕರು ವಿಕಾಸ್ ಪಾಟೀಲ್ ಅನ್ನುವಂಥವ್ರು ನಮ್ಮ ಸರ್ಕಾರಿ ಭೂಮ ಭೂಮ- ಭೂಮಾಪಕರ ಮೇಲೆ ಹಲ್ಲೆ ಮಾಡಿದಾರೆ, ದ ಮ- ಮಾರಣಾಂತಿಕ ಹಲ್ಲೆ ಮಾಡಿದಾರೆ. ಇನ್ನೊಬ್ಬರು ಸರ್ವೇರು ಅವರು ಜೀವ ಭಯಗೊಂಡು ಅವ್ರು ಓಡಿ ಬಂದಿದ್ದಾರೆ. ಇವ್ರು ಸಿಕ್ಕೊಂಡಾರ. ಇವ್ರಿಗೆ ಏನದ ಮಾರಣಾಂತಿಕ ಹಲ್ಲೆ ಮಾಡ್ಯಾರ. ಈಗ ಹಲ್ಲೆ ಮಾಡಿದಾರೆ ವಿರುದ್ಧ ಯಾರ್ಯಾರು ಹಲ್ಲೆ ಮಾಡಿದಾರ ಅವ್ರ ವಿರುದ್ಧ ಕಾನೂನು ಪ್ರಕಾರ ಸೂಕ್ತ ಕ್ರಮ ಜರುಗಿಸಬೇಕು. ಆಮೇಲೆ ಅವ್ರಿಗೆ ಇಮಿಡಿಯೇಟಾಗಿ ಅರೆಸ್ಟ್ ಮಾಡಬೇಕು ಅಂತೇಳಿ ನಾವೆಲ್ಲ ನಮ್ಮ ಇಲಾಖೆ ಸಿಬ್ಬಂದಿಗಳು ಬೆಳಗ್ಗೆಯಿಂದ ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಈಗ ಇಲಾಖೆ ಬ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಏನು ಕ್ರಮ ಕೈಗೊಂಡಾರ ಅಂತೇಳಿ ನಮ್ಮ
ಕಂಟಿನ್ಯೂ.
ಸರ್ಕಾರಿ ಕೆಲಸ ಮಾಡುವಂಥ ಸ- ಸಂದರ್ಭದಾಗ ಒಂದು ನೌಕರರ ಮೇಲೆ ಸಾರ್ವಜನಿಕ ಹಲ್ಲೆ ಮಾಡಿದಾರ. ಹಲ್ಲೆ ಮಾ ಹಲ್ಲೆ ಮಾಡಿದವ್ರಿಗೆ ಏನು ಕಾನೂನು ಪ್ರಕಾರ ಸಂವಿಧಾನಿಕವಾಗಿ ಯಾವ್ಯಾವ ಸೆಕ್ಷನ್ಗಳು ಬರ್ತಾವ, ಆ ಸೆಕ್ಷನ್ ಹಾಕಿ ಅವ್ರು ಫಿಟ್ ಮಾಡಿ ಅವ್ರಿಗೆ ಈ ಕೂಡಲೇ ಅರೆಸ್ಟ್ ಮಾಡಬೇಕು. ಆದ್ರೆ ಪೊಲೀಸ್ ಇಲಾಖೆಯವರು ಇನ್ನೂ ತನಕ ನಾವು ಸಾಕಷ್ಟು ಬಾರಿ ನಾವೇ ಕಾಂಟ್ಯಾಕ್ಟ್ ಮಾಡತ್ತೀವಿ ಪೊಲೀಸ್ ಇಲಾಖೆ ಸಿ- ಸಿಬ್ಬಂದಿಗಳಿಗೆ. ನಮ್ದು ಏನು ಮಾಡಿದ್ರಿ ಕೇಸ್, ನಮ್ದು ಏನು ಮಾಡಿದ್ರಿ, ನಮಗೆ ಯಾರು ಆಲ್ರೆಡಿ ನಾವು ನಿನ್ನೆನೇ ಕಂಪ್ಲೇಂಟ್ ಮಾಡಿದ್ದೀವಿ, ಇನ್ನೂ ತನಕ ನಮ್ಗೆ ನೀವು ಯಾವುದೇ ರೀತಿ ನಮ್ಗೆ ಮಾಹಿತಿ ಕೊಟ್ಟಿಲ್ಲ ಅಂತಕ್ಕಂಥ ಮಾತನ್ನು ಅವ್ರಿಗೆ ಹೇಳಿದ್ರು ನಮ್ಗೆ ಇನ್ನೂ ನಾವು ಎಫ್ I R ಮಾಡಿವಿ ಮಾಡಿವಿ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಇನ್ನೂ ತನಕ ಎಫ್ I R ಕಾಪಿನೂ ಬಂದಿಲ್ಲ, ಅವ್ರು ಇನ್ನೂ ತನಕ ಯಾವುದೇ ಅರೆಸ್ಟು ಕೂಡ ಆಗಿಲ್ಲ. ಅದಕ್ಕೆ ನಾವೇ ನಮ್ದೇನು ಆಗ್ರಹ ಅಂದ್ರೆ, ನಮ್ಗೇನು ನಮ್ಮ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿದಾರೆ, ಸರ್ಕಾರಿ ನೌಕರಿ ಮಾಡುವಂಥ ವ್ಯಕ್ತಿ ಮೇಲೆ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದಂಥ ವ್ಯಕ್ತಿಗಳಿಗೆ ಏನದ ವ್ಯಕ್ತಿಗಳೇನದಾರ ಅವರಿಗೆ ಕಾನೂನು ಪ್ರಕಾರ ಕ್ರಮ ಕೈಗೊಂಡು ಅವರಿಗೆ ಅರೆಸ್ಟ್ ಮಾಡೋ ತನಕ ನಾವು ನಮ್ಮ ಮುಷ್ಕರ ಇದೇ ರೀತಿ ಮುಂದುವರಿತಾ ಮುಂದುವರಿತದೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ನಾನು ಯಮನೇಶ್ ಬಿರಾದರ, ತಾಲೂಕು ನೌಕರ ಸಂಘದ ಆ, ಭೂಮಾಪನ ಇಲಾಖೆ ಸಂಘದ ತಾಲೂಕು ಅಧ್ಯಕ್ಷ, ಇಂಡಿ.
ಅಲ್ಲ, ಅಂಥ ಒಂದು ಮರಣಾಂತಿಕ ಹಲ್ಲೆ ಮಾಡ್ಲಿಕ್ಕೆ ಕಾರಣ ಏನು? ನೀವೇನು ತಪ್ಪು ಮಾ ಅವ್ರೇನು ತಪ್ಪು ಮಾಡಿದ್ರು ಅಥವಾ ಕಾನೂನು ಬಾಹಿರಾಗಿ ಇದು ಮಾಡಿದ್ರು?
ಈಗ ನಾವು ಮಾನ್ಯ ತಹಶೀಲ್ದಾರ್ ಸಾಹೇಬರ ಆದೇಶ ಪ್ರಕಾರ ಜ ಚಡಚಣ ತಾಲೂಕಿನ ಲೋಣಿಬೇಕಿಯಿಂದ ಜೇವರ್ಗೆ ಹೋಗುವಂಥ ರಸ್ತೆ ಅಳತಿ ಅದು.
ಹಲ್ಲೆ ಮಾಡ್ಲಿಕ್ಕೆ ಕಾರಣ?
ರಸ್ತೆ ಅಳತಿ ರಸ್ತೆಯನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವರು. ನಮ್ಮ ಮೇಲೆ ಏನು ಕ ಹಲ್ಲೆ ಮಾಡಿದ್ದಾರೆ ಅವರು, ರಸ್ತೆ ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಹ್ಞೂ
ಒತ್ತುವರಿ ಮಾಡಿಕೊಂಡು ನಮ್ಮ ತ ಮೇಲಾಧಿಕಾರಿ ಆದೇಶ ಏನದ ನಾವು ಎಕ್ಸಿಕ್ಯೂಟ್ ಮಾಡಬೇಕಾಗತ್ತೆ, ನಾವು ಅಳತಿ ಮಾಡ್ಬೇಕಾಗ್ತದೆ. ಅಂಥ ಸಂದರ್ಭದಾಗ ನಮ್ಮ ಮೇಲೆ ಹಲ್ಲೆ ಮಾಡ್ಯಾರ. ನಮ್ಮ ಹೊಲಕ್ಕೆ ಯಾಕೆ ಬಂದಿರಿ ಅಂತ ಕೇಳಿ ನಾವು ಸಾರ್ವಜನಿಕ ಕೆಲಸ ಮಾಡ್ಲಿಕ್ಕೆ ಹೋಗಿವಿ. ನಮ್ಮ ವೈಯಕ್ತಿಕ ಕೆಲಸ ಇಲ್ಲ, ಯಾರು ಪಾರ್ಟಿ ಕೆಲಸ ಅಲ್ಲ, ಅದು ಸರ್ಕಾರಿ ಕೆಲಸಕ್ಕೆ ನಾವು ಹೋದಂಥ ಸಂದರ್ಭದಾಗ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ. ನಮಗೆ ಯಾವ ನಾವು ಅಳತಿ ನಾವು ಮಾಡಿದ್ರೆ ಮಾಡಿರೋಂಥ ಅಳತಿ ಅವ್ರು ನೋಡೇ ಇಲ್ಲ. ಯಾವ ಒಂದು ಸರಿ ಅನ್ನೋದು ಗೊತ್ತಿಲ್ಲ ಅವ್ರಿಗೆ, ತಪ್ಪು ಅನ್ನೋದು ಗೊತ್ತಿಲ್ಲ. ಏಕಾಏಕಿ ಬಂದು ನಮ್ಮ ಮೇಲೆ ದಾಳಿ ಮಾಡ್ಯಾರ. ನಮ್ಮ ಮೇಲೆ, ನಮ್ಮ ಸಿಬ್ಬಂದಿ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದಾರೆ. ಅವ್ರಿಗೆ ಸೂಕ್ತ ಕಾನೂನು ಕ್ರಮ ಜರುಗಿಸ್ಬೇಕು.
ಸರ್ಕಾರಿ ಆಸ್ತಿಯನ್ನು ಒತ್ತುವರಿ ಮಾಡ್ಯಾರ ಅದು.
ಸರ್ಕಾರಿ ಆಸ್ತಿಯನ್ನು ಒತ್ತುವರಿ ಮಾಡಿದಾರೆ ಅವರು. ಅದನ್ನು ಒತ್ತುವರಿ ಮಾಡಿಕೊಂಡು ಮತ್ತೆ ವಾಪಸ್ ನಮ್ಮ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿದಾರೆ ಅವರು.
Okay, thank.
Nimbenadu ನ್ಯೂಸ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.